ಯೂಟ್ಯೂಬ್ salary ಅಲ್ಲದೆ ಎಕ್ಸ್ಟ್ರಾನು ಬರುತ್ತೆ ಇನ್ಕಮ್ಮು. ಎಲ್ಲಿಂದ? $100 ಅಂತೂ ತಿಂಗಳು ತಿಂಗಳು ರೀಚ್ ಆಗ್ಬೋದು ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ. 100ಗಿಂತ ಪರ್ಸ್ನಲ್ ಆಗಿ ಇದು ನಾನು ಹೇಳ್ತಾ ಇರೋದಲ್ಲ, ನನ್ನ ಒಪಿನಿಯನ್ ಇದು, ನನ್ನ ಒಪಿನಿಯನ್ ಇದು ಅಷ್ಟೇನೆ. ಯಾರು ಇದನ್ನ ಯಾವುದೇ ಕಾರಣಕ್ಕೂ ವಿಡಿಯೋನ ಒಂದು ಸಲ ಅಪ್ಲೋಡ್ ಮಾಡಿದ ಮೇಲೆ ಪಬ್ಲಿಕ್ಕಿಗೆ ಬಿಟ್ಟು ಅದು ಒಂದು 10, 20, 50, 50,000ನೇ ಓಡಿರಲಿ, ಅನ್ಲಿಸ್ಟ್ ಕೊಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದನ್ನ ಡಿಲೀಟ್ ಮಾಡೋದಕ್ಕೆ ಹೋಗಬೇಡಿ. ಇಂಪ್ರೆಷನ್ ಡೌನ್ ಆಗುತ್ತೆ ಆ್ಯಂಡ್ ವ್ಯೂಸ್ ಕೌಂಟು ಸಹ ಡೌನ್ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ ಯೂಟ್ಯೂಬ್. ಯೂಟ್ಯೂಬ್ ಯಾರು ನೋಡಲ್ಲ, ಎಲ್ಲರೂ ನೋಡೇ ನೋಡ್ತಾರೆ ಯೂಟ್ಯೂಬ್ನ. ಕೆಲವೊಂದಷ್ಟು ಜನ ಚಾನಲ್ ಓಪನ್ ಮಾಡಿರ್ತಾರೆ, ಕೆಲವೊಂದಷ್ಟು ಜನಕ್ಕೆ ಓಪನ್ ಮಾಡೋ ಪ್ಲಾನ್ ಇರುತ್ತೆ. ಸೊ ಅವರಿಗೆಲ್ಲ ಈ ವಿಡಿಯೋ ಡೆಡಿಕೇಟ್, ಓಕೆನಾ? ನಾನು ಲಾಸ್ಟ್ 2 ವೀಕ್ಸ್ ಬ್ಯಾಕು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಏನಾದ್ರು ಕ್ವೆಶನ್ಸ್ ಇದ್ರೆ ಕೇಳಿ ಯೂಟ್ಯೂಬ್ ಬಗ್ಗೆ, ಇಲ್ಲ ನಾನೇನಾದರೂ ಹೇಳ್ಬೇಕಾ ಟಿಪ್ಸ್ ಟ್ರಿಕ್ಸ್ ಆ ಥರ ಅಂತೆಲ್ಲ. ಸೊ ಒಂದು 80% ಅಷ್ಟು ಜನ ನನಗೆ ಎಸ್ ಹೇಳಿ, ನಮಗೂ ಕೂಡ ಯೂಸ್ ಆಗುತ್ತೆ ಅಂತ ಪೋಲ್ನ ಆಪ್ಟ್ ಮಾಡಿದ್ದೀರಾ. ಸೊ ಅವರಿಗೆ ಈ ಒಂದು ಟಿಪ್ಸ್ ಟ್ರಿಕ್ಸ್ ಏನಾದರೂ ಆಗಿರ್ಬೋದು ನನ್ನ ಕಡೆಯಿಂದ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ಬೇಸಿಕ್ ಆಗಿ ಏನೇ ನೆಸೆಸಿಟಿ ಬೇಕು ಒಂದು ಗ್ರೋತಿಗೆ ಅಂತ. ಇವಾಗ ಹೆಂಗೆ ಅಂತಂದ್ರೆ, ಕೆಲವರು ಪ್ಯಾಷನ್ ಆಗಿ ಬರ್ತಾರೆ, ಕೆಲವರು ಮೆಮೊರಿಗೋಸ್ಕರ, ಆ್ಯಂಡ್ ಕೆಲವರು ರೆವೆನ್ಯೂ ಅರ್ನ್ ಮಾಡೋಕ್ಕೋಸ್ಕರನೂ ಬರ್ತಾರೆ. ಅಲ್ಟಿಮೇಟ್ಲಿ ಏನೋ ಒಂಚೂರು ಅರ್ನ್ ಆಗುತ್ತೆ ಅನ್ನೋ ಒಂದು ಉದ್ದೇಶ ಖಂಡಿತ ಅಂತೂ ಎಲ್ರಿಗೂ ಇರುತ್ತೆ, ಯಾರ್ಯಾರೆಲ್ಲ ಯೂಟ್ಯೂಬ್ಗೆ ಬರ್ತಾರೆ. ಸೊ ಇದಕ್ಕೆಲ್ಲ ಬೇಸಿಕ್ ಅಂತ ಒಂದು ಸೆನ್ಸ್ ಇರುತ್ತೆ ಅಲ್ವಾ, ಬೇಸಿಕ್ ಮ್ಯಾನರ್ಸು, ಅದನ್ನ ಏನೆಲ್ಲ ಅಳವಡಿಸ್ಕೊಬೇಕು ಅಂತ ಚಿಕ್ಕದಾಗಿ ಹೇಳಿ ಮುಗಿಸ್ತೀನಿ ನಾನು. ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಫಸ್ಟು ಬೇಸಿಕ್ ಆಗಿ ನಮಗೆ ಮಿಡ್ ರೇಂಜಿಂಗ್ ಫೋನ್ ಅಂತ ಅಂದ್ರೂ 25,000 to 50,000 ವರ್ಗು ಫೋನ್ ಸಿಗುತ್ತೆ. ತುಂಬ ಒಳ್ಳೆ ಕ್ವಾಲಿಟಿ ಫೋನ್ ತಗೊಳ್ಳಿ ಫಸ್ಟಿಗೆನೆ. ಇವಾಗೆಲ್ಲ ಸ್ಟೂಡೆಂಟ್ ಹತ್ರನೂ ಈ ರೇಂಜಿಂಗ್ ಫೋನ್ ಇದ್ದೇ ಇರುತ್ತೆ. DSLR use ಮಾಡ್ತೀನಿ ನೆಕ್ಸ್ಟ್ ಲೆವೆಲ್ಗೆ ಅಂತ ಹೋಗೋದಾದ್ರೆ ಅವರು ಕೂಡ DSLR use ಮಾಡಿನೂ ತಗೊಬೋದು, ಶೂಟ್ ಮಾಡ್ಬೋದು, ವಿಡಿಯೋಸ್ ಮಾಡ್ಬೋದು. ಗೋಪ್ರೋ ಈ ಥರ ಎಲ್ಲ ತುಂಬ ಆಪ್ಷನ್ಸ್ ಇರುತ್ತೆ. ಬಟ್ ಬೇಸಿಕ್ ಆಗಿ ಹೇಳಿ ಅನ್ನೋದಾದ್ರೆ ಕ್ವಾಲಿಟಿ ಫೋನ್ ಅಂತೂ ಬೇಕೇ ಬೇಕು ವಿಡಿಯೋ ಶೂಟ್ ಮಾಡೋದಕ್ಕೆ. ಯಾಕೆ ಅಂದರೆ ವಿಡಿಯೋ ಕ್ವಾಲಿಟಿ ಚೆನ್ನಾಗಿದ್ರೆ ಇಂಪ್ರೆಷನ್ಸ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇನ್ನು ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನಾವು ಶೂಟ್ ಮಾಡೋವಾಗ ನಮಗೆ shooting technique, skills and focus ಹೆಂಗೆ ಏನು ಪ್ರತಿಯೊಂದು ನಮಗೆ ಗೊತ್ತಿರಬೇಕು. ಮೂರನೇದಾಗಿ ಎಡಿಟಿಂಗ್, ಹೆಂಗೆ ಎಡಿಟ್ ಮಾಡೋದು, ಕಟ್, ಕಾಪಿ, ಪೇಸ್ಟ್, ಮ್ಯೂಸಿಕ್ ಹಾಕೋದು ಎಲ್ಲಿ ಏನು ಅದೆಲ್ಲ ಗೊತ್ತಿರಬೇಕು. ನಾಲ್ಕನೇದು ವಾಯ್ಸ್ ಓವರ್. ನಾವು ಹಾಗೆ ರಾ ಆಗಿ ಮಾತಾಡ್ತೀವ, ನ್ಯಾಚುರಲ್ ಆಗಿರುತ್ತಾ, ಇಲ್ಲಾಂದ್ರೆ ನಾವು ವಾಯ್ಸ್ ಓವರ್ ಕೊಡ್ಬೇಕಾ, ಇದೆಲ್ಲ ಫಸ್ಟೇ ಕಂಪ್ಲೀಟಾಗಿ ತಿಳ್ಕೊಂಡಿರ್ಬೇಕು.
ಆ್ಯಂಡ್ ಇನ್ನೊಂದೇನು ಅಂದರೆ, ಯಾವುದೇ ಕಾರಣಕ್ಕೂ ನೀವು ಈ ಥರ ಶೂಟ್ ಮಾಡುವಾಗ ಫೋನ್ನ ಶೇಕ್ ಮಾಡೋಕ್ಕೆ ಹೋಗಬೇಡಿ, ಇಂಪ್ರೆಷನ್ ಡೌನ್ ಆಗುತ್ತೆ. ಫಸ್ಟು ಕ್ವಾಲಿಟಿ ವಿಡಿಯೋ ಹೆಂಗೆ ಬರುತ್ತೆ ಆ್ಯಂಡ್ ಹೆಂಗೆ ತೆಗ್ದಿದ್ದಾರೆ ಅನ್ನೋದನ್ನು ಕೂಡ ಮ್ಯಾಟ್ರ್ ಆಗುತ್ತೆ. ಇನ್ ಕೇಸ್ ಏನಾದ್ರು ಫೋನ್ ಏನಾದ್ರು ಶೇಕ್ ಆಗೋದ್ರೆ ನಮಗೆ ವಿಡಿಯೋ ನೋಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ. ಸೊ ಇದೆಲ್ಲ ಮಾಡಬೇಕು ಅಂತಂದರೆ ನಮಗೆ ನೆಕ್ಸ್ಟ್ ಬೇಕಾಗಿರೋದು ಏನು ಫಸ್ಟಿಗೆ ಅನ್ನೋದಾದರೆ, ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ನಾವು. ಬೇಸಿಕ್ಕಾಗಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತ ಅಂದರೂ ಒಂದಿಷ್ಟು ಅಂತ ಇನ್ವೆಸ್ಟ್ಮೆಂಟ್ ಇರುತ್ತೆ. ಫಸ್ಟ್ನೇದು ಮೈಕ್ ತಗೋಬೇಕು ನಾವು, ಎರಡನೇದು ರಿಂಗ್ ಲೈಟ್ ಅಥವಾ ಟ್ರೈಪೋಡ್ಸ್ ಆ್ಯಂಡ್ ಪವರ್ ಬ್ಯಾಂಕು, ಇದೆಲ್ಲ ಒಂದು ಬೇಸಿಕ್ ನೆಸೆಸಿಟಿ ಆಗಿರುತ್ತೆ ನಮಗೆ, ಓಕೆನಾ? ಆ್ಯಂಡ್ ಇನ್ನು ನೆಕ್ಸ್ಟ್ ಹೋಗೋದಾದರೆ ನಮಗೆ ನಾವು ಪ್ರೊಫೈಲ್ ಕ್ರಿಯೇಟ್ ಮಾಡ್ತೀವಿ. ನೀಟಾಗಿ ಅಟ್ರಾಕ್ಟಿವ್ ಆಗಿರೋ ಒಂದು ಪ್ರೊಫೈಲ್ ಪಿಕ್ಚರ್ ಹಾಕಿ, ಬಯೋದಲ್ಲಿ ನಿಮ್ಮ ಹೆಸರು ಮತ್ತು ಏನು ಮೇಲೆ ನೀವು ವಿಡಿಯೋಸ್ ಮಾಡ್ತಾ ಇದ್ದೀರಾ ಅದನ್ನೆಲ್ಲ ಹಾಕಿ. ಸಪೋಸ್ ನೀವೇನಾದರೂ ಕುಕ್ಕಿಂಗ್ ಈ ಥರ ಏನಾದ್ರು ಹಾಕ್ತಾ ಇದ್ದೀರಾ, ನಿಮ್ಮ ಇಂಟ್ರೆಸ್ಟ್ ಅದು, ಏನು ಬೇಕಾದ್ರೂ ನೀವು ಮಾಡಬಹುದು. ಏನೇ ಮಾಡಿದ್ರು ಒಂದು ಪರ್ಫೆಕ್ಟಾಗಿ ಮಾಡಿ, ಒಂದು ಗ್ರೋತ್ ಆಗಬೇಕು ಇದರಿಂದ ಅಂತ. ಸಪೋಸ್ ಇವಾಗ ವ್ಲಾಗ್ಸಿಗೆ ಇಲ್ಲ ನಾವು ಡೈಲಿ ವ್ಲಾಗ್ಸ್ ಮಾಡ್ತೀವಿ ಅಂತ ಆದ್ರೆ ಒಂದು ಇಂಟ್ರಡಕ್ಷನ್ ಬೇಕಾಗಿರುತ್ತೆ. ಅದಕ್ಕೆ ಡೈರೆಕ್ಟಾಗಿ ನಾನು ಅಲ್ಲೋದೆ ಇಲ್ಲಿ ಬಂದೆ ಅಂತ ಹಾಕೋದಕ್ಕೆ ಹೋಗ್ಬೇಡಿ. ಖಂಡಿತ ಆ ಥರ ನೀವು ಫಸ್ಟಿಗೆನೆ ಹಾಕಿದ್ರೆ ಜನ ನೋಡಲ್ಲ. ಇವಾಗೇನೋ ಔಟಿಂಗ್ ಆ ಥರ ಏನಾದ್ರು ಇದ್ರೆ ನೋಡ್ಬೋದು, ಬಟ್ ನಾನು ಡೈರೆಕ್ಟಾಗಿ ಡೈಲಿ ವ್ಲಾಗ್ಸ್ ಹಾಕ್ತೀನಿ ಅಂದರೆ ನೋಡಲ್ಲ. ಸ್ವಲ್ಪ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ನಾಲ್ಕು ವಿಷಯ ಹೇಳಿ ಅದಾದಮೇಲೆ ಡೈಲಿ ವ್ಲಾಗ್ಸ್ ಹಾಕಿದ್ರು ನಾವು ಹೆಂಗೆ ಹಾಕಿದ್ರು ಜನ ನೋಡೋ ಅಂಥದ್ದು. ನಮ್ಮ ಒಂದು ಇಂಟ್ರೆಸ್ಟಿಂಗ್ ಏನಾದರೂ ಟಾಪಿಕ್ಸ್ ಈ ಥರ ನಿಮ್ಗೆ ಏನಾದ್ರು ಗೊತ್ತಿರೋದು ಇನ್ಫಾರ್ಮೇಶನ್ಸ್ ಈ ಥರ ಹಾಕೊಂತ ಹೋಗಿ. ಆ್ಯಂಡ್ ಇನ್ನು ಕೆಲವು ಜನ ತುಂಬ ಜನ ಕೇಳ್ತಾರೆ, ನಾವು ಹೆಂಗೆ ವೀಡಿಯೋಸ್ ಹಾಕಿದ್ರು ರನ್ ಆಗಲ್ಲ, ಹೋಗಲ್ಲ, ಹಾಗೆ ಹಿಂಗೆ ಅಂದ್ಬಿಟ್ಟು. ನಾನು ಟೈಮಿಂಗ್ಸ್ ಹೇಳ್ತೀನಿ ನಿಮಗೆ. ಅಪ್ಲೋಡ್ ಮಾಡೋ ಟೈಮಿಂಗ್ಸು ಬೆಳಗ್ಗೆ 8:30ರಿಂದ 10 ಗಂಟೆ, ಇಲ್ಲ ಅಂದರೆ ಸಂಜೆ 4:30ರಿಂದ 8:30 ಒಳಗೆ ಅಪ್ಲೋಡ್ ಮಾಡಬೇಕು. ತೀರಾ ನೈಟು, ತೀರಾ ಮಧ್ಯಾಹ್ನ ಈ ಥರ ಎಲ್ಲ ಮಾಡಿದ್ರೆ ಹೋಗಲ್ಲ. ಬಿಗಿನರ್ಸಿಗೆ ಹೇಳ್ತಾ ಇದ್ದೀನಿ. ಸಪೋಸ್ ಏನಾದ್ರು ಸ್ವಲ್ಪ ಚಾನಲ್ ಗ್ರೋತಲ್ಲಿ ಇತ್ತು ಅಂತಂದ್ರೆ ಅವ್ರು ಯಾವುದೇ ಟೈಮಲ್ಲಿ ಹಾಕಿದ್ರು ಹೋಗುತ್ತೆ. ಹಂಗಂತ ತೀರಾ ಮಿಡ್ ನೈಟ್ 12 ಗಂಟೆ 1 ಗಂಟೆಗೆಲ್ಲ ಹಾಕಿದ್ರೆ ಹೋಗಲ್ಲ, ಶಾರ್ಟ್ಸು ಕೂಡ ಹೋಗಲ್ಲ. ಇನ್ನು ನೆಕ್ಸ್ಟ್ ಬೇರೆ ಏನಾದರೂ ನಿಮಗೆ ಇವಾಗ ಸಬ್ಸ್ಕ್ರೈಬರ್ಸ್ ಬೇಗ ಬೇಗ ಆಗಬೇಕು, ಮಾನಿಟೈಸೇಷನ್ನು ಆ ಥರ ಎಲ್ಲ ಇರುತ್ತೆ ಅಲ್ಲ, ಸೊ ಹಾಗಾಗಿ ಜಾಸ್ತಿ ಶಾರ್ಟ್ಸ್ ಹಾಕೊಂತ ಹೋಗಿ. ನೀವು ಶಾರ್ಟ್ಸ್ ಹಾಕಿದ್ರೆ ಏನಾಗುತ್ತೆ, ಬೇಗ ಸಬ್ಬು ಸಿಗುತ್ತೆ ನಿಮಗೆ. ಆ ಶಾರ್ಟ್ಸ್ ಹಾಕೋವಾಗೂ ಅಷ್ಟೇ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿ ಹಾಕೊಂತ ಹೋಗಿ. ಇನ್ನು ಲಾಂಗ್ ವಿಡಿಯೋಸು ಅಂತ ಬಂದರೆ 8 ನಿಮಿಷದ ಮೇಲೆ 15 ನಿಮಿಷದ ಒಳಗೇನೆ ಲಾಂಗ್ ವಿಡಿಯೋಸ್ ಹಾಕಬೇಕು. ಯಾಕೆ ಅಂತಂದ್ರೆ ಅಡ್ವರ್ಟೈಸ್ಮೆಂಟ್ ಬರೋದು 8 ನಿಮಿಷದ ಮೇಲೆ ಸ್ವಲ್ಪ ಜಾಸ್ತಿ ಬರುತ್ತೆ.
ಓಕೆನಾ? ಆ್ಯಂಡ್ ತುಂಬ ಜಾಸ್ತಿ ಲ್ಯಾಗ್ ಮಾಡೋಕ್ಕೆ ಹೋಗಬೇಡಿ, ವಿಷಯ ಏನೇ ಇದ್ರೂ ಡೈರೆಕ್ಟಾಗಿ ಕನ್ವೆ ಮಾಡಿ. ಆ್ಯಂಡ್ ಇನ್ನೊಂದೇನು ಅಂದರೆ, ಇವಾಗ ಈ ರೀತಿ ನಿಂತ್ಕೊಂಡು ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದರೆ ಶೇಕ್ ನೀವೇ ಅಲ್ಲಿ ಹೋಗೋದು ಇಲ್ಲಿ ಬರೋದು ಮುಂದೆ ಹೋಗೋದು ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಸೊ ಜನದ ಒಂದು ಇಂಟ್ರೆಸ್ಟಾಗಿ ನೋಡ್ತಿರ್ತಾರಲ್ವ, ಅವ್ರಿಗೆ ಒಂಥರ ಇರಿಟೇಷನ್ ಫೀಲ್ ಆಗುತ್ತೆ, ಅದೊಂದು ಅವಾಯ್ಡ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ನಾವು ವಿಡಿಯೋ ಮಾಡ್ಬೇಕಾದ್ರೆ ನಾನೇ ಕೆಲವೊಂದ್ಸಲಿ ಸೋ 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 ಅನ್ನೋದನ್ನ ತುಂಬಾ ಬಳಸಿರ್ತೀನಿ. ಆ್ಯಂಡ್ ಆ್ಯಂಡ್ ಆಮೇಲೆ ಗೈಸ್ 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 ಅಂತ ಇರ್ತೀವಿ, ಫ್ರೆಂಡ್ಸ್ ಅಂತೀವಿ, ಸ್ನೇಹಿತರೆ ಅಂತೀವಿ. ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬಿಟ್ಟು ಎದುರುಗಡೆ ಇರೋರ ಹತ್ರ ಮಾತಾಡ್ತಾ ಇದೀವಿ, ನಾವು ಕನ್ವೆ ಮಾಡ್ತಾ ಇದೀವಿ ಅನ್ನೋ ರೀತಿಲಿ ಕ್ಯಾಶುವಲ್ ಆಗಿ ಮಾತಾಡ್ತಾ ಹೋಗಿ. ಜಾಸ್ತಿ ಪದಗಳನ್ನ ಜಾಸ್ತಿ ಯೂಸ್ ಮಾಡ್ತಾ ಇದ್ರೆ ನೋಡೋರಿಗೆ ತುಂಬಾ ಇರಿಟೇಷನ್ ಆಗುತ್ತೆ. ನಾನು ಕೂಡ ತುಂಬಾನೇ ಅವಾಯ್ಡ್ ಮಾಡ್ತಾ ಇದ್ದೀನಿ ಇದನ್ನೆಲ್ಲ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ವಿಡಿಯೋಸ್ ಹಾಕೊಂತ ಹಾಕೊಂತ ನಮ್ಗೆ ಕಮೆಂಟ್ಸು ಲೈಕ್ಸ್ ಎಲ್ಲ ಬರ್ತಾನೆ ಇರುತ್ತೆ. ಆಗ ಒಂದೊಂದು ಕಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂತಂದ್ರೆ ನಾವು ಸಬ್ಸ್ಕ್ರೈಬರ್ಸ್ ಹತ್ರ ಒಂದು ಬಾಂಡಿಂಗ್ ಇಟ್ಕೊಬೇಕು, ಅವಾಗ್ಲೇ ನಾವು ಕೂಡ ಲೈಫಲ್ಲಿ ಸಕ್ಸೀಡ್ ಆಗಕ್ಕೆ ಸಾಧ್ಯ. ಯಾಕಂದ್ರೆ ಅವ್ರು ನಮ್ಗೆ ಅಷ್ಟು ಪ್ರೀತಿಯಿಂದ ಕಮೆಂಟ್ಸ್ ಮಾಡ್ತಾರೆ. ಅದಕ್ಕೆ ಲೈಕ್ ಕೊಟ್ಟು ಮುಗಿಸ್ಬಿಡೋದಲ್ಲ, ಅವ್ರ ಜೊತೆ ನಾವು ಒಂದು ಕನೆಕ್ಷನ್ ಇಟ್ಕೊಂಡ್ರೆ ಅವ್ರು ನೆಕ್ಸ್ಟ್ ವಿಡಿಯೋನು ನಮಗೆ ನೋಡಿ ಸಪೋರ್ಟ್ ಮಾಡ್ತಾರೆ. ಇವಾಗ ಒಂದೊಂದು ಕಮೆಂಟು ಒಂದೊಂದು ವ್ಯೂಸುನು ನಮಗೆ ತುಂಬಾನೇ ವ್ಯಾಲ್ಯೂಯಬಲ್ ಅಲ್ವಾ? ಸೊ ಅವ್ರ ಟೈಮಿಗೂ ನಾವು ವ್ಯಾಲ್ಯೂ ಕೊಡಬೇಕು, ಅವ್ರೊಂದು ಕಮೆಂಟ್ಗೂ ನಾವು ವ್ಯಾಲ್ಯೂ ಕೊಡಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ, ಇವಾಗ ಡಿಮ್ ಲೈಟಲ್ಲಿ ವಿಡಿಯೋಸ್ ಮಾಡಬೇಕು, ಲೈಟ್ ಇಲ್ದೇನೆ ವಿಡಿಯೋ ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಸೊ ಏನು ಅದಕ್ಕೆ ನಾವು ಒಂದು ಇದು ಒಂದು ರಿಂಗ್ ಲೈಟ್ ಅಂತ ಬರುತ್ತೆ ಮೊಬೈಲ್ಗೆ ಫಿಕ್ಸ್, ಇದು ದೊಡ್ಡ ರಿಂಗ್ ಲೈಟ್ ನಾನು ಯೂಸ್ ಮಾಡ್ತಾ ಇರೋದು ಇವಾಗ. ಸೊ ಇದಕ್ಕೇನೆ ಒಂದು ಚಿಕ್ಕ ರಿಂಗ್ ಲೈಟ್ ಬರುತ್ತೆ, ಆ ಥರನೂ ಯೂಸ್ ಮಾಡ್ಬೋದು ನೀವು. ಅದೊಂದು ಆಪ್ಷನ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು ಕೂಡ. ಆ್ಯಂಡ್ ಯಾವ ರೀತಿ ಇಟ್ಕೊಂಡು ಶೂಟ್ ಮಾಡಬೇಕು ಅಂತ ಕೇಳ್ತೀರಾ ತುಂಬಾ ಜನ. ಇದು ಶಾರ್ಟ್ಸಿಗೆ ರೇಷಿಯೋ ಆ್ಯಂಡ್ ಇದು ಬಂದು ಲಾಂಗ್ ವಿಡಿಯೋಸ್ಗೆ ರೇಷಿಯೋ ಇದೇ ಆಗಿರಬೇಕು, ಓಕೆನಾ? ಆ್ಯಂಡ್ ಇನ್ನೊಂದು ಏನು ಅಂದರೆ, ನಂಗೆ ತುಂಬ ಜನ ಕೇಳ್ತಾನೆ ಇರ್ತೀರಾ ಪರ್ಸ್ನಲ್ ಆಗಿ, ನೀವು ಈ ರೀತಿ ಕೂತ್ಕೊಂಡು ನಿಂತ್ಕೊಂಡು ವಿಡಿಯೋ ಮಾತಾಡೋವಾಗ ಯಾವ ರೀತಿ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಹಿಂಗೆ ಯೂಸ್ ಮಾಡ್ತೀರಾ, ಹಿಂಗೆ ಯೂಸ್ ಮಾಡ್ತೀರಾ, ಫ್ರಂಟಾ ಬ್ಯಾಕಾ ಅಂತ. ನಾನು ಫ್ರಂಟ್ ಕ್ಯಾಮ್ರಾನೇ ಯೂಸ್ ಮಾಡ್ತೀನಿ ನಾನು. ಸೊ ತುಂಬ ಜನಕ್ಕೆ ಇದು ಒಂದು ಡೌಟ್ ಇತ್ತು, ಇವಾಗ ಕ್ಲಿಯರ್ ಮಾಡಿದ್ದೀನಿ ನಾನು. ಆ್ಯಂಡ್ ಇನ್ನೂ ಒಂದು ಟಿಪ್ ಹೇಳ್ತೀನಿ ನಾನು, ಇದರಲ್ಲೇ ಒಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು ಟಿಪ್ಸು ಇದ್ರ ಬಗ್ಗೆ, ಇನ್ನೊಂದ್ಸಲಿ ಹೇಳ್ತೀನಿ. ಹೆಂಗೆ ಕ್ಯಾಮ್ರಾ ನೋಡೋದು, ಒಬ್ರೊಬ್ರು ಹಿಂಗೆ ಇವಾಗ ನಾವು ಹೆಂಗೆ ಹಿಂಗೆ ಕ್ಯಾಮ್ರಾ ಇಟ್ಟಿರ್ತೀವಿ ಅಂತಂದ್ರೆ ಈ ರೀತಿ ನಾವು ನೋಡ್ಬಾರ್ದು, ಸ್ಟ್ರೈಟ್ ನೋಡ್ಬಾರ್ದು, ನಾವು ಈ ಕಡೆ ನೋಡ್ಬೇಕು, ಲೆನ್ಸಿಗೆ ನೋಡ್ಬೇಕು. ನಾವು ಲೆನ್ಸಿಗೆ ಇವಾಗ ನಾವು ಈ ಕಡೆ ಲೆನ್ಸಿಗೆ ನೋಡಿದ್ರೆ ಸ್ಟ್ರೈಟ್ ಕಾಣಿಸುತ್ತೆ ನಮಗೆ ನಾವು ವಿಡಿಯೋ ಆದ್ಮೇಲೆ. ಸಪೋಸ್ ನಾವು ಹಿಂಗ್ ಸ್ಟ್ರೈಟ್ ನೋಡ್ತಾ ಇದ್ರೆ ಆ ಕಡೆ ಇದ್ದಂಗೆ ಕಾಣಿಸುತ್ತೆ. ಇಷ್ಟೇ ಸಿಂಪಲ್ ಟ್ರಿಕ್, ಓಕೆನಾ?
ಆ್ಯಂಡ್ ಇನ್ನು ಏನಾದರೂ ಡೌಟ್ಸ್ ಇದ್ದರೆ ನನಗೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಯಾವುದಾದ್ರೂ ಯೂಟ್ಯೂಬು ಏನಾದರೂ ಬಗ್ಗೆ ವಿಷಯ ಗೊತ್ತಿದ್ರೆ ನಾನು ಕೂಡ ಹೇಳ್ತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಕುಕ್ಕಿಂಗ್ ಬಗ್ಗೆ ನಾನು ಇದು ಹೇಳಲೇಬೇಕು. ಸಪೋಸ್ ಏನಾದರೂ ಅಡುಗೆ ಮಾಡೋದೇನಾದ್ರು ತೋರಿಸ್ತಾ ಇರ್ತೀರಾ ಅಂತಂದರೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ತೋರ್ಸೋಕೆ ಹೋಗಬೇಡಿ. ಟೈಮ್ ಇದ್ದರೆ ಕಂಪ್ಲೀಟ್ ತೋರಿಸಿ, ಕುಕ್ಕಿಂಗ್ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ಸಮೇತ ತೋರಿಸಿ. ಏನೋ ಒಂದು ಮಾಡಬೇಕು, ಏನೋ ತೋರಿಸ್ಬೇಕು, ಏನೋ ವ್ಯೂಸ್ ಬರಬೇಕು, ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ಇವಾಗ ಏನೋ ಒಂದು ಮಾವಿನ ಹಣ್ಣು ಇಟ್ಕೊಂಡಿರ್ತೀವಿ, ಮಾವಿನ ಹಣ್ಣು ಹಿಂಗೆ ತೋರಿಸ್ತೀವಿ, ಹಿಂಗೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಅದು ಜ್ಯೂಸ್ ಆಗಿರುತ್ತೆ. ಆ ಥರ ಮಾಡಬೇಡಿ. ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಅದನ್ನು ತೋರಿಸಿ. That is neat presentation ನಾವು ಕೊಡೋ ಅಂಥದ್ದು, ಓಕೆನಾ? ಏನೋ ಅದನ್ನು ಹಾಕಬೇಕು, ಏನೋ ವಿಡಿಯೋ ಹಾಕಬೇಕು, ಶಾರ್ಟ್ಸ್ ಹಾಕಬೇಕು, ಏನೋ ನಮ್ಮದು ಚಾನಲ್ ಎಂಗೇಜ್ಮೆಂಟ್ ಆಗಿರಬೇಕು ಅಂತ ಹೇಳಿ ಏನೇನೋ ಹಾಕ್ಬಿಡೋದಲ್ಲ. ಸೊ ನಿಜಕ್ಕೂ ನಿಮ್ಗೆ ಎಫರ್ಟ್ ಹಾಕಬೇಕು, ಎಫರ್ಟ್ ಹಾಕಿ ನಮ್ಗೆ ಏನೋ ಒಂದು ಬರಬೇಕು ಅಂತಂದರೆ ಇಷ್ಟೆಲ್ಲ ನಾವು ಕಷ್ಟ ಪಡಲೇಬೇಕು ಅದರಿಂದ. ಸೊ ಇನ್ನು ತಮ್ನೇಲ್ಸ್ ಹೆಂಗೆ ಮಾಡ್ತೀರಾ ಅಂತ ಕೇಳೋದಾದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ನಾನು ಯೂಸ್ ಮಾಡೋವಂಥದ್ದು ಪಿಕ್ಸಾರ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ಯೂಸ್ ಮಾಡ್ತೀನಿ. ಅದು ಪ್ರೊಫೆಷನಲ್ ಆಗಿ ಕೂಡ ಕಾಣಿಸುತ್ತೆ, ನನಗದು ತುಂಬ ಫೇವ್ರೆಟ್. ಆ್ಯಂಡ್ ಇನ್ನು ತುಂಬ ತುಂಬ ಫ್ರೀ ಆಗಿರೋದು ಎಲ್ಲ ಸಿಗುತ್ತೆ, ಎಡಿಟಿಂಗ್ ಮಾಡೋ ಅಂಥದ್ದು ಯೂಸ್ ಮಾಡ್ಬೋದು. VN is the best ಅಂತೀನಿ. ತುಂಬ ಜನ ಇನ್ಶಾರ್ಟ್ ಯೂಸ್ ಮಾಡ್ತೀರಾ, ಅದು ಕೂಡ ತುಂಬ ಚೆನ್ನಾಗಿದೆ. ಆದರೆ ನನಗದು ಕಂಫರ್ಟಬಲ್ ಇಲ್ಲ. ಸೊ ನಾನು ಅದಕ್ಕೆ VN app use ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಏನು ಹೇಳೋದು ಅಂತಂದರೆ, ಸೊ ನಾನು ತುಂಬ ಸಲ ನಾನು ವೀಡಿಯೋಸ್ನ ಟ್ರೈಪೋಡೇ ಯೂಸ್ ಮಾಡಲ್ಲ. ಏನಿದ್ರು ಈ ಥರ ಮಾತಾಡೋವಾಗ ಮಾತ್ರ ನಾನು ಟ್ರೈಪೋಡ್ ಯೂಸ್ ಮಾಡೋ ಅಂಥದ್ದು. ಬಾಕಿ ಟೈಮಲ್ಲೆಲ್ಲ ನಾನು ಕುಕ್ಕಿಂಗ್ ಮಾಡೋವಾಗೂ ಅಷ್ಟೇ ಹಿಂಗೆ ಹಿಡ್ದಿರ್ತೀನಿ ಫೋನು, ಹಿಂಗೆ ಹಿಡ್ಕೊಂಡಿರ್ತೀನಿ, ನಾನು ಇಲ್ಲಿ ಕುಕ್ ಮಾಡ್ತಾ ಇರ್ತೀನಿ, ನಾನು ಎಲ್ಲೂ ಶೇಕ್ ಮಾಡಲ್ಲ ಫೋನ್ನ. ಸಪೋಸ್ ಅದು ಶೇಕ್ ಆಯಿತು ಅಂತ ನನಗೆ ಗೊತ್ತಾದರೆ ನಾನು ತೆಗೆದು ಬಿಡ್ತೀನಿ, ಆಟೋಮೆಟಿಕ್ ತೆಗೆದು ತಿರ್ಗಾ ರೀಶೂಟ್ ಮಾಡ್ತೀನಿ ನಾನು. This is a neat presentation way ನಾವು ಕೊಡೋ ಅಂಥದ್ದು, ಓಕೆನಾ? ಜನ ಏನು ಕೇಳ್ತಾರೆ ಅಂತಂದರೆ ಕ್ವಾಲಿಟಿ ಆ್ಯಂಡ್ ನಾವು ಹೆಂಗೆ ಪ್ರೆಸೆಂಟ್ ಮಾಡ್ತೀವಿ, ಮತ್ತು ನಮ್ಮ ವಾಯ್ಸ್ ಹೆಂಗೆ ಬರುತ್ತೆ, ನಾವು ಏನು ವಿಷಯ ಹೇಳ್ತಾ ಇದ್ದೀವಿ, ಆ ವಿಷಯ ಎಷ್ಟು ಮಟ್ಟಿಗೆ ಅವ್ರಿಗೆ ತಲುಪುತ್ತೆ. ಆ್ಯಂಡ್ ಆಮೇಲೆ ನಾವು ಏನಂದರೆ ಏನು ಹೇಳಬೇಕು ಅನ್ಸಿದೆಲ್ಲ ಹೇಳ್ಬಿಡೋದಲ್ಲ ಯೂಟ್ಯೂಬಲ್ಲಿ, ಜನಕ್ಕೆ ಅದು ರೀಚ್ ಆಗಬೇಕು. ಸಪೋಸ್ ನೋಡಿ, ಫಾರ್ the example, ನಾನು ಏನೋ ಒಂದು ಟೆಂಪಲ್ ವಿಷಯ ಹಾಕ್ತೀನಿ ಅಂತಂದರೆ ನಿಜಕ್ಕೂ ಜನ ಅದನ್ನ ಹೋಗಿ ನೋಡ್ತಾರೆ, ಟೆಂಪಲಲ್ಲಿ ಏನಿದೆ ಅಂತ ನೋಡ್ತಾರೆ. ತಪ್ಪು ತಪ್ಪು ಮಾಹಿತಿನ ಖಂಡಿತ ಕೊಡೋದಕ್ಕೆ ಹೋಗಬೇಡಿ, ಓಕೆನಾ? ಫಾರ್ the example, ಇವಾಗ ನಾನು ಏನೋ ಒಂದು ಅಡುಗೆ ವಿಷಯನೇ ತಗೊಳ್ಳಿ, ನಾನು ಏನೋ ಒಂದು ರೆಸಿಪಿ ಹಾಕಿದ್ದೀನಿ ಅಂತಂದರೆ ಜನ ಅದನ್ನು ಟ್ರೈ ಮಾಡ್ತಾರೆ, ಚೆನ್ನಾಗಿ ಬಂದಿಲ್ಲ ಅಂದ್ರೆ ಕಮೆಂಟ್ ಮಾಡ್ತಾರೆ, ಚೆನ್ನಾಗಿ ಬಂದಿಲ್ಲ ಅಂತ ಮೂಕಕ್ಕೆ ಹೋಗಿದ್ದಾರೆ. ಸೊ ಏನೇ ಹಾಕೋದಿದ್ರು ಫುಲ್ ಕಾನ್ಫಿಡೆಂಟ್ ಆಗಿದ್ರೆ ಮಾತ್ರನೇ ಶೇರ್ ಮಾಡಿ, ಇಲ್ಲಾಂದ್ರೆ ಶೇರ್ ಮಾಡೋದಕ್ಕೆ ಹೋಗಬೇಡಿ. Last but not the least, ನನ್ನ ಒಂದು ಪರ್ಸ್ನಲ್ ಹೇಳ್ತಾ ಇದ್ದೀನಿ ನಿಮಗೆ, ಪರ್ಸ್ನಲ್ ಒಪಿನಿಯನ್ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಮಕ್ಕಳನ್ನೇ ಫೋಕಸ್ ಮಾಡಿ ಫೋಕಸ್ ಮಾಡಿ ತೋರ್ಸೋದಕ್ಕೆ ಹೋಗಬೇಡಿ. ಇವಾಗ ನಾನು ನನ್ನ ಮಕ್ಕಳನ್ನ ತೋರಿಸ್ತೀನಿ, ನನ್ನ ಜೊತೆ ಇಟ್ಕೊಂಡು ತೋರಿಸ್ತೀನಿ.
ಸಪೋಸ್ ಇಲ್ಲ ಅಂದರೆ 1 ನಿಮಿಷ ನಾನು ತೋರಿಸ್ಬಿಟ್ರೆ ಹೆಚ್ಚು ನನ್ನ ಮಕ್ಕಳನ್ನ. ತುಂಬ ತೀರಾ ಎಲ್ಲೋ ಒಕೇಶ್ನಲಿ ನಾನು ತೋರಿಸೋ ಅಂಥದ್ದು ಅವ್ರನ್ನ ತುಂಬ ಜಾಸ್ತಿ ತೋರಿಸ್ತೀನಿ ಅಂತಂದರೆ, ಯಾಕೆ ಅಂತಂದರೆ ಕೆಲವರು ಒಂದಷ್ಟು ಜನ ಏನು ಮಾಡ್ಬಿಡ್ತಾರೆ, ಹಿಂಗೆ ಅವ್ರನ್ನೇ 5 ನಿಮಿಷ 10 ನಿಮಿಷ ಹಿಂಗೆ ಮಾತಾಡಿಸಿ ಮಾತಾಡಿಸಿ ತೋರಿಸೋವಂಥದ್ದು, ಆಮೇಲೆ ರೀಲ್ಸ್ ಅಂತೆ ಅದಂತೆ ಇದಂತೆ ತುಂಬ ಜಾಸ್ತಿ ಆ ಥರ ಮಾಡೋದಕ್ಕೆ ಹೋಗ್ಬಿಡಿ. ಅದು ಕಿಡ್ಸ್ಗೆ ಕನ್ವರ್ಟ್ ಆಗುತ್ತೆ ಚಾನಲ್ಲು, ಚಾನ್ಸಸ್ ಇದೆ, ತುಂಬಾನೇ ಚಾನ್ಸಸ್ ಇದೆ ಆ ಥರ. ಆ್ಯಂಡ್ ಜಾಸ್ತಿ ನಾವು ಮಕ್ಕಳನ್ನ ಎಕ್ಸ್ಪೋಸ್ ಮಾಡೋದು ಅಷ್ಟು ಸರಿ ಅನ್ಸಲ್ಲ, ನನ್ನ ವೈಯಕ್ತಿಕ ಇದು. ನಮ್ಮ ಜೊತೆ ಇಟ್ಕೊಂಡು ನಾವೆಲ್ಲಾರ ಹೋಗ್ತೀವ ಬರ್ತೀವ ಅವಾಗ ಆ ರೀತಿ ಸರಿ. ಬಟ್ ಅದೇ ಕೆಲಸವಾಗಿ ನಾವು ಮಕ್ಕಳನ್ನೇ ತೋರಿಸ್ಬೇಕು, ಇಲ್ಲ ನಾವೆಲ್ಲೋ ಹಿಂದೆ ನಿಂತ್ಕೊಂಡು ಮಕ್ಕಳನ್ನೇ ಫೋಕಸ್ ಮಾಡಿ ತೋರಿಸೋವಂಥದ್ದು, ಅವ್ರು ಹೆಂಗೆಂಗೋ ಕೂತಿರ್ತಾರೆ, ಅವ್ರಿಗೊಂದು ಆ ಬೇಸಿಕ್ ಆಗಿ ಆ ವಯಸ್ಸಲ್ಲಿ ಏನೂ ಗೊತ್ತಿರಲ್ಲ. ಸೊ ಅವಾಯ್ಡ್ ಮಾಡೋದು ಬೆಸ್ಟು ನನ್ನ ಪ್ರಕಾರ. ಏನಿದೆ ಅದು ನಿಮ್ಮದು, ನೀವು ನಿಮ್ಮ ಚಾನಲ್ ನೀವು ಇದು ಮಾಡ್ಬೋದು. ಏನಿದ್ರು ಮಕ್ಳ ಇನ್ಫಾರ್ಮೇಶನು, ಮಕ್ಳದ್ದು ಏನೇ ಆಗಿರ್ಬೋದು ಒಕೇಶ್ನಲಿ ತೋರ್ಸೋಣ, ಜಾಸ್ತಿ ಅದನ್ನೇ ತೋರ್ಸೋದು ಬೇಡ. ಸೊ ಯಾರಿಗಾರು ಪರ್ಸ್ನಲ್ ಆಗಿ ಇದು ನಾನು ಹೇಳ್ತಾ ಇರೋದಲ್ಲ, ನನ್ನ ಒಪಿನಿಯನ್ ಇದು, ನನ್ನ ಒಪಿನಿಯನ್ ಇದು ಅಷ್ಟೇನೆ. ಯಾರು ಇದನ್ನ ನನಗೆ ಹೇಳ್ತಾ ಇದ್ದಾರೆ ಅಂತ ಖಂಡಿತ ಅನ್ಕೊಂಡ್ಬಾರ್ದು, ಓಕೆನಾ? ಒಳ್ಳೇದು ಹೇಳ್ತೀವಿ ಅಂತಂದ್ರೆ ಜನ ಅಷ್ಟು ಬೇಗ ಇದಾಗಲ್ಲ ಅವ್ರಿಗೆ. ಸೊ ಇರ್ಲಿ. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಏನೇ ಒಂದು ನೀವು ವಿಷಯ ಮಾತಾಡ್ತೀವಿ ಅಂತ ಅಂದ್ರೂ ಕಾನ್ಫಿಡೆಂಟ್ ಆಗಿರಿ, ಒಂದು ಸ್ಟೇಬಲ್ ಆಗಿ, ಒಂದು ಫೋಕಸ್ಡ್ ಮೈಂಡ್ ಆಗಿ ನಿಂತ್ಕೊಂಡು ಮಾತಾಡಿ. ಏನ್ ವಿಷಯ ಕನ್ವೆ ಮಾಡ್ಬೇಕು ಪಟ್ ಅಂತ ಕನ್ವೆ ಮಾಡಿ. ಏನೋ ಇವಾಗ ನಾನು ಸುಮಾರು ಈ ತರ ವಿಷಯಗಳನ್ನ ನಾನು ಮಾತಾಡ್ಬೇಕಾದ್ರೆ ಒಂದೇ ಶಾರ್ಟ್ ತಗೋತೀನಿ ನಾನು, ಕಟ್ ಮಾಡಿ ಕಾಪಿ ಪೇಸ್ಟ್ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ ನಾನು. 20 ಮಿನಿಟ್ಸ್ ಮಾತಾಡ್ಬೇಕಾ, 30 ಮಿನಿಟ್ಸಾ, ಎಷ್ಟಾದ್ರೂ ಆಗಿರ್ಬೋದು, ನಾನು ಟೈಮ್ ಲೆಕ್ಕ ಇಟ್ಕೊಳ್ಳಲ್ಲ, ನಾನ್ ಸ್ಟಾಪ್ ಮಾತಾಡ್ಬಿಡ್ತೀನಿ, ಆಮೇಲೆ ಎಲ್ಲ ಚೆಕ್ ಮಾಡ್ತೀನಿ. ಓಕೆ, ಇವಾಗ ಚೆಕ್ಕಿಂಗ್ ವಿಷಯಕ್ಕೆ ಬರ್ತೀನಿ ನಾನು. ವೀಡಿಯೋಸ್ನ ನೀವು ಶೂಟ್ ಮಾಡಿ ಆ್ಯಪಿಗೆ ಹಾಕೊಂಡು ಎಲ್ಲ ಚೆಕ್ ಮಾಡಿ, ರೀಚೆಕ್ ರೀಚೆಕ್ ಮಾಡಿ ಒಂದು 5 ಇಂದ 6 ಸಲ ಚೆಕ್ ಮಾಡ್ತೀನಿ ನಾನು. ಸೊ ಈ ಹ್ಯಾಬಿಟ್ ಇಟ್ಕೊಳ್ಳಿ. ಫಸ್ಟು ಒಂದ್ಸಲಿ ನೋಡಬೇಕು, ತಿರ್ಗಾ ಆ್ಯಪಿಗೆ ಹಾಕೊಂಡು ಒಂದ್ಸಲಿ ನೋಡಬೇಕು, ಎಡಿಟಿಂಗ್ ಆ್ಯಪಿಗೆ, ತಿರ್ಗಾ ಅದು ಡೌನ್ಲೋಡ್ ಆದ್ಮೇಲೆ ಒಂದ್ಸಲಿ, ತಿರ್ಗಾ ನಾವು ಅಪ್ಲೋಡ್ ಮಾಡ್ಬೇಕಾದ್ರೆ ಒಂದ್ಸಲಿ ರೀಚೆಕ್ ಮಾಡಿ, ಎಲ್ಲಾರು ಮಿಸ್ಟೇಕ್ ಆಗಿದೆಯಾ ಏನು ಏನ್ ಕತೆ ಅಂತ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾವು ಅನ್ಲಿಸ್ಟ್ಗೆ ಇಟ್ಕೊಂಡು ವಿಡಿಯೋನ ಯೂಟ್ಯೂಬ್ಗೆ ಡೌನ್ಲೋಡ್ ಮಾಡಬೇಕು. ಸಪೋಸ್ ಏನಾದ್ರೂ ಪ್ರಾಬ್ಲಮ್ ಆಗಿದ್ರೆ ಆನ್ ಇಶ್ಯೂ ಅಂತ ಬರುತ್ತೆ, ಸಪೋಸ್ ಪ್ರಾಬ್ಲಮ್ ಆಗಿಲ್ಲ ಅಂತಂದ್ರೆ ನೋ ಇಶ್ಯೂಸ್ ಅಂತ ಬರುತ್ತೆ. ಇದು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ. ಡೈರೆಕ್ಟ್ ಪಬ್ಲಿಕ್ಗೆ ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಸಪೋಸ್ ಪ್ರೀಮಿಯರ್ ಇಟ್ಕೋತೀರಾ ಅಂತಂದ್ರೂ ಇಟ್ಕೊಳ್ಳಿ, ಅದು ನೋ ಇಶ್ಯೂಸ್ ಅದು. ಇಲ್ಲ ನಾವು ಮುಂಚೆನೆ ಇವಾಗ ಅಪ್ಲೋಡ್ ಮಾಡಬೇಕು, ಇಲ್ಲ ನಾಳೆ ಅಪ್ಲೋಡ್ ಮಾಡಬೇಕು, ಇವಾಗ ನಾವು ಡೌನ್ಲೋಡ್ ಕೊಟ್ಕೋತೀವಿ, ಪ್ರೀಮಿಯರ್ ಇಟ್ಕೋತೀವಿ ಅಂತಂದ್ರೆ ಅದು ಮಾಡ್ಬೋದು. ತುಂಬ ಜಾಸ್ತಿ ಡೈಲಿ ಪ್ರೀಮಿಯರ್ ಇಡಕ್ಕೆ ಹೋಗಬೇಡಿ, ನಾನು ಇಡಲ್ಲ. ಯಾಕೆ ಅಂತಂದ್ರೆ ತುಂಬ ಜನ ಇರಿಟೇಟ್ ಆಗ್ತಾರೆ ಪ್ರೀಮಿಯರ್ಸಿಂದ. ಸೊ ಅವಶ್ಯಕತೆ ಇದ್ರೆ ಪ್ರೀಮಿಯರ್ಸ್ ಇಡಿ, ಇಲ್ಲಾಂದ್ರೆ ಇಡಕ್ಕೆ ಹೋಗಬೇಡಿ. ಅದು ಒಂಥರ ಇಂಟ್ರೆಸ್ಟ್, ಲ್ಯಾಕ್ ಆಫ್ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅದರಿಂದ, ಓಕೆನಾ? ನಾನು ಆದಷ್ಟು ಪಾಯಿಂಟ್ಸ್ನ ಕವರ್ ಮಾಡಿದ್ದೀನಿ. ಇನ್ನೇನಾದರೂ ವಿಷಯ ನಿಮಗೆ ಬೇಕಾಗಿದ್ದಲ್ಲಿ ನನಗೆ ಕಮೆಂಟ್ಸ್ ಖಂಡಿತ ಮಾಡಬಹುದು, ಕಮೆಂಟ್ಸ್ ಖಂಡಿತ ಮಾಡ್ಬೋದು ನೀವು.
ಆ್ಯಂಡ್ ಅಷ್ಟೇ. ಇನ್ನು ಏನು ಹೇಳಬೇಕು? ಓಕೆ, ಇನ್ನು ಒಂದು ಲಾಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಇಷ್ಟೆಲ್ಲ ನೀವು ಕರೆಕ್ಟಾಗಿ ಮಾಡ್ತು ಅಂತಂದರೆ ನಿಮಗೆ ಯೂಟ್ಯೂಬ್ salary ಅಲ್ಲದೆ ಎಕ್ಸ್ಟ್ರಾನು ಬರುತ್ತೆ ಇನ್ಕಮ್ಮು. ಎಲ್ಲಿಂದ? ಪ್ರಮೋಷನ್ಸಿಂದ. ಇವಾಗ ನಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಅವರೇ ಆಗಿರ್ಬೋದು, ಬ್ರ್ಯಾಂಡ್ಸ್ ಅವರೇ ಆಗಿರ್ಬೋದು, ನಮ್ಮ ಚಾನಲ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಡೈಲಿ. ಹೆಂಗೆ ಮಾಡ್ತಾ ಇರ್ತಾರೆ ಇವರು, ಹೆಂಗೆ ಏನು ಇವ್ರ ಮಾತಿನ ಶೈಲಿ ಹೆಂಗಿರುತ್ತೆ, ಇವ್ರ ವೇ ಆಫ್ ಪ್ರೆಸೆಂಟಿಂಗ್ ಹೆಂಗಿರುತ್ತೆ, ಇವ್ರು ಮೇಕಪ್ ಮಾಡ್ತಾರ, ಇವ್ರು ಏನೇನು ಅಡುಗೆ ತೋರಿಸ್ತಾರೆ, ಇವ್ರು ಏನು ಪ್ರಾಡಕ್ಟ್ಸ್ ತೋರಿಸ್ತಾರೆ, ಪ್ರತಿಯೊಂದು ಶಾಪಿಂಗಿಂದ ಹಿಡಿದು ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆಮೇಲೆ ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವಾಗ ಅಪ್ರೋಚ್ ಮಾಡ್ತಾರೆ. ನಿಮ್ಗೆ ಆಬ್ವಿಯಸ್ ಆಗಿ ಪ್ರಮೋಷನ್ ಸಿಗುತ್ತೆ. ಪ್ರಮೋಷನಿಂದ ನೀವು ಅರ್ನು ಕೂಡ ಮಾಡ್ಬೋದು. ಸೊ ಇದೆಲ್ಲ ಮೈಂಡಲ್ಲಿ ಇಟ್ಕೊಂಡ್ರೆ ಆರಾಮ್ಸೆ ನೀವು ಯೂಟ್ಯೂಬಿಂದ ಏನಿಲ್ಲ ಅಂದ್ರೂ $100 ಅಂತೂ ತಿಂಗಳು ತಿಂಗಳು ರೀಚ್ ಆಗ್ಬೋದು ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ. 100ಗಿಂತ ಜಾಸ್ತಿನೂ ಆಗುತ್ತೆ. ಸೊ ನನ್ನ ಕಡೆಯಿಂದ ಕೆಲವೊಂದಷ್ಟು ಯೂಸ್ಫುಲ್ ಆಗಿರೋ ಟಿಪ್ಸ್ನ ಕೊಟ್ಟಿದ್ದೀನಿ. ಇದೆಲ್ಲ ನಾನೇ ಯುಟಿಲೈಸ್ ಮಾಡ್ಕೋಬೇಕು ಅಂತ ಏನಿಲ್ಲ. ನನ್ಗೆ ಏನು ಗೊತ್ತೋ ಅದೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರ್ತೀನಿ. ಯೂಟ್ಯೂಬ್ ಬಗ್ಗೆ ಏನು ಆಗು ಹೋಗುಗಳು ತುಂಬ ಜಾಸ್ತಿ ಅಪ್ಡೇಟ್ಸ್ ಬೇಕು ನಿಮಗೆ ಅಂದರೆ ಟೆಕ್ ಚಾನಲ್ಗಳು ತುಂಬ ಇದೆ, ಅದನ್ನು ಹೋಗಿ ನೀವು ನೋಡ್ಬೋದು. ಇದು ನಾನು ಏನೇನೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ, ಏನೇನೆಲ್ಲ ಇಂಪ್ರೂವೈಸೇಷನ್ ಅದೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಿಂಗೆ ವಿಡಿಯೋಸ್ ನೋಡ್ತಾ ಇರಿ. Thank you so much, thank you support ಮಾಡ್ತಾ ಇರೋದಕ್ಕೆ. Thank you.